ಎಲ್ಲರಿಗೂ ಸರಿತಾ ವಿಲೇಜ್ ವ್ಲಾಗ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ, ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇದು ನೋಡಿ, ನ್ಯಾಚುರಲ್ ಆಗಿ ಬೆಳೆದಿರೋ ಹೂಗಳು ಎಷ್ಟು ಚೆನ್ನಾಗಿದೆ. ಗಿಡದಲ್ಲಿ ನೋಡೋಕ್ಕೆ ಏನೋ ಒಂಥರ ಖುಷಿಯಾಗುತ್ತೆ. ಎಲ್ಲ ಗಿಡದಲ್ಲೂ ಹೂಗಳು ಅರಳಿದೆ, ಏನು ಚೆನ್ನಾಗಿದೆ ಅಲ್ವಾ. ನನಗಂತೂ ಹೂಗಳಂದರೆ ತುಂಬ ಅಂದರೆ ತುಂಬ ಇಷ್ಟ. ನಾನು ಅವಾಗ ಸ್ಕೂಲು ಕಾಲೇಜಿಗೆಲ್ಲ ಹೋಗಬೇಕಾದ್ರೆ ಕಾಡಲ್ಲಿ ಒಂದು ಹೂವು ಸಿಕ್ಕಿದ್ರೂ ಕೂಡ ನಾನು ಮುಡ್ಕೊಂಡು ಹೋಗ್ತಿದ್ದೆ, ಅಷ್ಟೊಂದು ಇಷ್ಟ. ಯಾರಿಗೆಲ್ಲ ಹೂಗಳಂದರೆ ಇಷ್ಟ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನೋಡಿ, ಒಂದೇ ಗಿಡದಲ್ಲಿ ಎರಡು ಥರದ ಹೂಗಳು ಬಿಟ್ಟಿದೆ. ಒಂದು ಸ್ವಲ್ಪ ಅರಿಶಿನ, ಇನ್ನೊಂದು ತುಂಬ ಅರಿಶಿನ. ಎಷ್ಟು ಪ್ರಕೃತಿಲೇ ಎಷ್ಟು ವಿಸ್ಮಯ ಅಲ್ವಾ. ನೋಡಿ, ಎಲ್ಲ ಗಿಡದಲ್ಲೂ ಹೂಗಳು ಬಿಟ್ಟಿದೆ. ನನಗಂತೂ ಹೂವು ನೋಡ್ತಿದ್ರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಯಾರಿಗೆಲ್ಲ ಹೂವು ಅಂದರೆ ಇಷ್ಟ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ಇದ್ರ ಈ ಹೂವಿನ ಹೆಸರೇನು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ಗಿಡಗಳನ್ನ ಬೆಳೆಸಿರೋದಲ್ಲ, ಅವುಗಳೇ ಬೆಳೆದಿರೋದು. ಎಷ್ಟು ನೀಟಾಗಿ ಗಿಡಗಳು ಒಂದೇ ಕಡೆ ಬೆಳೆದಿದೆ. ಆದರೆ ನಾವು ಬೆಳೆಸಿರ್ತೀವಲ್ಲ ಗಿಡಗಳು, ಒಂದು ನೆಟ್ಟು ಹುಟ್ಟೋದಿಲ್ಲ. ಮತ್ತು ಹೂಗಳು ಹುಳ ಆಗಿರೋದು, ಗಿಡದಲ್ಲಿ ಹುಳ ಆಗಿರೋದು, ಗಿಡ ಚಿಗುರೋದೇ ಇಲ್ಲ, ಆ ಥರ ಎಲ್ಲ ಆಗಿರುತ್ತೆ. ಆದರೆ ನೋಡಿ, ಪ್ರಕೃತಿಯಲ್ಲಿ ನೈಸರ್ಗಿಕವಾಗಿ ಬೆಳೆದಿರೋ ಗಿಡಗಳು ಹೇಗೆ ಬೆಳೆದಿದೆ ಅಂತ. ಹೂವಿನ ಮಧ್ಯದಲ್ಲಿ ಕೂಡ ದುಂಬಿಗಳು ಮತ್ತು ಚಿಟ್ಟೆಗಳು, ಜೇನು ಹುಳುಗಳು ಗುಂಯ್ ಅಂತಿರ್ತವೆ. ಏನೋ ಒಂಥರ ಚೆನ್ನಾಗಿರುತ್ತೆ. ಈ ಹೂವನ್ನೆಲ್ಲ ನೋಡ್ತಾ ಇದ್ದರೆ ಮನಸ್ಸಲ್ಲಿರೋ ಬೇಜಾರೆಲ್ಲ ಹೋಗುತ್ತೆ. ಹೂವಲ್ಲಿ ಏನೋ ಒಂಥರ ಆಕರ್ಷಣೆ ಶಕ್ತಿ ಇದೆ. ಸೊ ನಂಗಾಗಿ ಹಾಗಾಗಿ ನನಗೆ ಈ ಹೂಗಳಂದರೆ ತುಂಬ ಇಷ್ಟ. ಯಾರಿಗೆಲ್ಲ ಈ ಹೂಗಳು ಇಷ್ಟ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ಹೂವಿನ ಹೆಸರು ಏನು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಯಾರಿಗೆಲ್ಲ ಹೂವು ಅಂದರೆ ಇಷ್ಟ ಪ್ಲೀಸ್ ಅವರೆಲ್ಲ ಒಂದೊಂದು ಲೈಕ್ ಮಾಡ್ದಿತಿ ಹೋಗಲೇಬಾರ್ದು. ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದು ಮರಿಬೇಡಿ ಪ್ಲೀಸ್. ನಂತರ ಹೂವು ಅಂದರೆ ಎಷ್ಟು ಜನಕ್ಕೆ ಇಷ್ಟ ಅಂತ ನನಗೂ ಗೊತ್ತಾಗಲಿ. ಪ್ಲೀಸ್ ಯಾರಿಗೆಲ್ಲ ಹೂವು ಅಂದರೆ ಇಷ್ಟ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ.